ನಾನಿವತ್ತು ಇರ್ತಕ್ಕಂಥದ್ದು ತುಮಕೂರು ಶಿವಮೊಗ್ಗ ರಸ್ತೆಯ ಕಾಮಗಾರಿಯ ಒಂದಿಷ್ಟು ವ್ಲಾಗ್ಸ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಒಂದು ವರ್ಷಗಳ ಒಳಗಾಗಿ ಈ ಒಂದು ಕೆಲಸವನ್ನ ಮುಗಿಸ್ತೀವಿ ಅಂತ ಹೇಳಿ. ಆಗಲ್ಲ ಆಗಲ್ಲ. ಸೊ ಆ ಒಂದು ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದೆ, ಈ ಒಂದು ಕಾಮಗಾರಿ ಕುಂಠಿತ ಆಗಿದೆ. ಬಿಫೋರ್ ಕೋವಿಡ್ ಸ್ಟಾರ್ಟ್ ಆಗಿದೆ ಎರಡ್ ಸಾವಿರದ ಹತ್ತೊಂಬತ್ತು. ತುಂಬಾ ಚೆನ್ನಾಗಿದೆ. ಆದ್ಮೇಲೆ ನಾನಿವತ್ತು ಇರ್ತಕ್ಕಂಥದ್ದು ತುಮಕೂರು ಶಿವಮೊಗ್ಗ ರಸ್ತೆಯ ಕಾಮಗಾರಿಯ ಒಂದಿಷ್ಟು ವ್ಲಾಗ್ಸ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಟೂ not six ಏನಿದೆ ತುಮಕೂರು ಶಿವಮೊಗ್ಗ. ನಮ್ಮ ಒಂದು Navi Times ಜ ಸಾಮಾಜಿಕ ಜಾಲತಾಣದ ಅಲ್ಲಿ ನಾನು ಸಾರ್ವಜನಿಕರ ಪರವಾಗಿ ಒಂದಿಷ್ಟು ವಿಚಾರಗಳನ್ನ ನಾನು ಮನವಿಯನ್ನ ಮಾಡಿದ್ದೆ. ಸೊ ಆ ಒಂದು ಪತ್ರಗಳನ್ನ ನಾನು ನಿಮಗೆ ತೋರಿಸಿದ್ದೆ, ನಗರದ ಸಮಸ್ಯೆ ಅಂತ ಹೇಳಿ. ಸೊ ಆ ಒಂದು ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದೆ, ಈ ಒಂದು ಕಾಮಗಾರಿ ಕುಂಠಿತ ಆಗಿದೆ, ಒಂದಿಷ್ಟು ಚಾಲನೆಯನ್ನ ಮಾಡಿ ಒಂದಿಷ್ಟು ಸ್ಪೀಡ್ ಮಾಡಿ ವರ್ಕ್ ಅನ್ನ ಅಂತ ಹೇಳಿ ಅವ್ರಿಗೆ ನಿರ್ದೇಶನವನ್ನ ನೀಡಬೇಕು ಅಂತ ಹೇಳಿ ಮಾನ್ಯ Mp ಅವರು ಸೋಮಣ್ಣನವರಿಗೆ ಮನವಿಯನ್ನ ಸಲ್ಲಿಸಲಾಗಿತ್ತು. ಸೊ ಅವರು ಕೂಡ ಮುಂಚೆನೆ ನಾವು ಮನವಿಯನ್ನ ಕೊಡೋದಕ್ಕಿಂತ ಮುಂಚೆನೆ ಸ್ಟೇಜ್ ಮೇಲೆ ಹೇಳಿದ್ರು, ಒಂದು ವರ್ಷಗಳ ಒಳಗಾಗಿ ಈ ಒಂದು ಕೆಲಸವನ್ನ ಮುಗಿಸ್ತೀವಿ ಅಂತ ಹೇಳಿ. ನಾನು ಮತ್ತೆ ನಮ್ಮ ಸ್ನೇಹಿತರು ಒಂದಿಷ್ಟು ಈ ಕೆಲಸ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ನಾವು ನೋಡೋದಿಕ್ಕೆ ಬಂದಿದೀವಿ. ನೋಡೋಣ, ಈಗ ಕೋಟ್ನಾಯಕನಹಳ್ಳಿಯಿಂದ ಪ್ರಾರಂಭ ಮಾಡಿದೀವಿ. ಬಹುಶಃ ಕಬ್ಬಣದ ಸೇತುವೆ ಏನು ಮಡೆನೂರ್ ಗೇಟ್ ಅಂತ ಕರಿತೀವಿ ನಾವು, ಅಲ್ಲಿ ಕಾಲೇಜ್ ಬರ್ತದೆ, ಅಲ್ಲಿವರೆಗೂ ನೋಡೋಣ ಯಾವ ರೀತಿ ಆಗಿದೆ ಕೆಲಸ ಕಾಮಗಾರಿ ಅಂತ ಹೇಳಿ ನೋಡೋಣ. ಯಾಕೆಂದ್ರೆ ಬಿಫೋರ್ ಕೋವಿಡ್ ಸ್ಟಾರ್ಟ್ ಆಗಿದೆ ಎರಡ್ ಸಾವಿರದ ಹತ್ತೊಂಬತ್ತು I think. ಆ ಸಂದರ್ಭದಲ್ಲಿ ಮುದ್ದಹನುಮೇಗೌಡರು ಇದ್ದಿದ್ದು, ಅವರ ಒಂದು ಸಂದರ್ಭದಲ್ಲಿ ಅವರು Loksabha ಸದಸ್ಯರಾದಂತ ಸಂದರ್ಭ.